Kannada ಚಿತ್ರರಂಗದ ಫೈರ್ ನಿಯೋಗ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳನ್ನ ಭೇಟಿಯಾಗಿದೆ. ಈ ವಿಚಾರವಾಗಿ ಮಾತಾಡ್ಲಿಕ್ಕೆ ನಟಿ Neethu shetty ಅವರು ನಮ್ಮ ಜೊತೆ ಇದ್ರೆ ಬನ್ನಿ ನೇರವಾಗಿ ಅವರನ್ನ ಮಾತಾಡ್ತೀನಿ. ಮೇಡಮ್, ಫೈರ್ ನಿಯೋಗ ಮುಖ್ಯಮಂತ್ರಿಗಳನ್ನ ಭೇಟಿ ಆದ್ರಿ, ಯಾವ ರೀತಿಯಾಗಿ ಸ್ಪಂದಿಸಿದ್ರು ಮುಖ್ಯಮಂತ್ರಿಗಳು, ಏನ್ ನಡೀತು ಒಳಗಡೆ?
ನಮ್ಮ ಸಿ ಎಂ ಸರ್ ಆಕ್ಚುಲಿ ತುಂಬಾ he was very cheerful. He said ನಾನು ನೋಡಿದ್ದೀನಿ, ಇದ್ರ ಬಗ್ಗೆ ಗೊತ್ತು ನನಗೆ, ಅಂಡ್ ಅವರು ಅಕ್ಸೆಪ್ಟ್ ಮಾಡಿದ್ದಾರೆ ಮನವಿನ. ಅಂಡ್ ಇನ್ನೊಂದ್ಸಲ ಏನ್ ಹೇಳಿದ್ರು ಅಂದ್ರೆ, ಪದೇ ಪದೇ ಹೇಳಿದ್ರು ಏನಂತಂದ್ರೆ, ನಾವು ಮತ್ತೆ ವಿಸ್ತಾರವಾಗಿ ಇದ್ರ ಬಗ್ಗೆ ಮಾತನಾಡೋಣ, ನಾನು ಮತ್ತೆ ನಿಮ್ಮ ಟೀಮನ್ನ ಕರಿತೀನಿ ಅಂತ ಹೇಳಿದ್ದಾರೆ. ಬಟ್ he is accepted, ನಾವು ಕೊಟ್ಟಿರುವಂತ ಮನವಿನ ಅಕ್ಸೆಪ್ಟ್ ಮಾಡಿದ್ದಾರೆ.
ಅಂದ್ರೆ Hema Committee ಏನಿದೆ ಕೇರಳದಲ್ಲಿ ಆಗಿರುವಂತದ್ದು, ಅದು ಈಗ ತುರ್ತಾಗಿ ಅವಶ್ಯಕತೆ ಇದೆಯಾ ರಾಜ್ಯಕ್ಕೆ ಅಂತೇಳಿ?
ಆಕ್ಚುಲಿ ನಿಮ್ಗೆ ನೆನಪಿದ್ರೆ ನಾವು ಸುಮಾರು ವರ್ಷಗಳಿಂದ ನಾವು ವಾಯ್ಸ್ ರೇಸ್ ಮಾಡ್ತಾನೆ ಇದ್ದೀವಿ. ಸೊ ನಾವು ಹೇಳೋದು ಒಂದು ಸೇಫ್ ಸ್ಪೇಸ್ ಬೇಕು ಅಂತ. ಸಿ, ಇವಾಗ ಇದೆಲ್ಲ ಇರ್ಬೋದು, ಇವಾಗ ಹ್ಯಾರಸ್ಮೆಂಟ್ ಇರ್ಬೋದು, ಏನೇ ಇರ್ಬೋದು, ಅಲ್ಟಿಮೇಟ್ಲಿ ನಮ್ ಗೋಲ್ ಇರೋದು ನಮ್ಮ ಇಂಡಸ್ಟ್ರಿ ಒಂದು ಒಳ್ಳೆ ಸ್ಟ್ರಕ್ಚರ್ ಆಗಿ ಎಲ್ಲ ಮಹಿಳೆಯರಿಗೆ, ಯಾರೇ ಇರ್ಬೋದು, ಕಲಾವಿದೆಯರಾಗಿರ್ಬೋದು, ಟೆಕ್ನಿಷಿಯನ್ಸ್ ಆಗಿರ್ಬೋದು, ಯಾರೇ ಇರ್ಬೋದು, ಹೇರ್ ಸ್ಟೈಲಿಸ್ಟ್ ಎಲ್ಲರೂ, ಡಾನ್ಸರ್ಸ್, ಎವ್ರಿಬಡಿ, ಆಯ್ತಾ, ಎಲ್ಲರೂ ಕೂಡ ಒಂದು ಸೇಫ್ ಆಗಿ ಬಂದು ಕೆಲಸ ಮಾಡಿ ನಮ್ಮ ಇಂಡಸ್ಟ್ರಿ ಅನ್ನೋದು ಒಂದು ಸ್ಟ್ರಾಂಗ್ ಸ್ಟ್ರಕ್ಚರ್ ಆಗ್ಬೇಕು ಅನ್ನೋದಷ್ಟೇ ನಮ್ಮ ಗುರಿ.
ಸಿನಿಮಾ ರಂಗದ ಎಲ್ಲರೂ
ಯಾರ್ದು ಪರ್ಸನಲ್ ತೇಜೋವಧೆ ಅಂತ ಅಲ್ಲ.
ಅಂದ್ರೆ ಈಗ ಸೇಫ್ ಇಲ್ಲ ಅಂತೀರಾ? ಹಾಗಾದ್ರೆ ಈಗ ಸೇಫ್ ಇಲ್ಲ ಅನ್ನೋದಿದ್ಯಾ ನಿಮಗೆ? ಆ ತರ ಫೀಲ್ ಕಾಡ್ತಿದ್ಯಾ? ಯಾರು ಹೇಳ್ಕೊಂಡಿದಾರಾ ನಿಮಗೆ?
ಸಿಂಪಲ್ ಎಕ್ಸಾಂಪಲ್ ಹೇಳ್ತೀನಿ, ನೀವು ಲೈಂಗಿಕ ದೌರ್ಜನ್ಯ ಬಿಡಿ, ನಾವು ಸಿಂಪಲ್ ನಮ್ಮ ಚೆಕ್ ಬೌನ್ಸ್ ಆದ್ರೇನೆ ಅದನ್ನ ನಮ್ಗೆ ವಾಪಸ್ ನಮ್ಗೆ ಆ ದುಡ್ಡು ಬರುತ್ತೋ ಇಲ್ವೋ ಅಂತಾನೂ ನಮಗೆ ಗೊತ್ತಿಲ್ಲ. ಓಕೆ, ಕೆಲವು ಸಲ ಆಗ್ಬಿಡುತ್ತೆ ಆ ತರ. ಸೊ ಆ ತರ ಇರ್ಬೇಕಾದ್ರೆ ಇವಾಗ ಕಾರ್ಪೊರೇಟ್ ಅಲ್ಲೆಲ್ಲ ಆ ತರ ಆಗುತ್ತಾ ಇಲ್ಲ, ಬಟ್ ನಾವು ಮಾತ್ರ ಇದೆಲ್ಲ ಸಹಿಸ್ಕೊಂಡು ನಮ್ಮ ಇಂಡಸ್ಟ್ರಿ ಅಂತ ಪ್ರೀತಿಯಿಂದ ಇರ್ತೀವಿ ಅಲ್ವಾ. ಸೊ I am just saying ಏನಂದ್ರೆ, ಅಟ್ಲೀಸ್ಟ್ ಸೇಫ್ಟಿ ವಿಷಯ ಬಂದಾಗ ಇವಾಗ ನೀವೇ ಓದಿದ್ದೀರಾ, ಕ್ಯಾರವನ್ ಅಲ್ಲಿ ಈ ತರ ಇತ್ತು, ಯಾರೋ ಶೂಟ್ ಮಾಡಿದ್ರು, ಯಾರೋ ಕೆಟ್ಟ ಕೆಟ್ಟ ಕಾಮೆಂಟ್ಸ್ ಮಾಡಿದ್ರು, ಅನ್ಪ್ರೊಫೆಷನಲ್ ಆಗಿ ಮಾತಾಡಿರೋದು, ಇದು ನನಗೂ ಆಗಿದೆ. ಸೊ ಡೆಫಿನೆಟ್ಲಿ ನಾವು ಒಂದು ಕೆಲ್ಸಕ್ಕೆ ಬಂದಾಗ ನಾವು ಪೀಸ್ಫುಲ್ ಆಗಿ ಕೆಲಸ ಮಾಡಕ್ಕೆ ಇಷ್ಟಪಡ್ತೀವಿ ಅಲ್ವಾ. ಸೊ ಸ್ವಲ್ಪ ಗೈಡ್ ಲೈನ್ಸ್ ಇದ್ರೆ ಚೆನ್ನಾಗಿರುತ್ತೆ ಅನ್ನೋದು.
ಈಗ ನೂರ ಐವತ್ಮೂರಕ್ಕೆ ಹೆಚ್ಚು ನಟ ನಟಿಯರು ಸೈನ್ ಮಾಡಿರುವಂತ ಒಂದು ಮೆಮೊರಂಡಮ್, ಇನ್ನೂ ಅತಿ ಹೆಚ್ಚು ಜನ ನಿಮಗೆ ಸಪೋರ್ಟ್ ನೀಡಲಿಕ್ಕೆ ಮಾತಾಡಿದಾರೆ ಹೇಗೆ ಅಂತೇಳಿ?
ಆಕ್ಚುಲಿ ನಾವು ತುಂಬಾ ಕಮ್ಮಿ ಟೈಮಲ್ಲಿ ನಮಗೆ ನೂರ ಅರವತ್ತೆರಡು ಜನ ಆಕ್ಚುಲಿ ಸಿಗ್ನೇಚರ್ ಮಾಡಿದ್ದಾರೆ. ಬಟ್ I think ಇನ್ನೂ ಸ್ವಲ್ಪ ಟೈಮ್ ಸಾರಿ ಆಗ್ತಿದ್ದಂಗೆನೆ I think ತುಂಬಾ ಜನ ಸಪೋರ್ಟ್ ಮಾಡ್ತಾರೆ. ಸಿ, ಸಿಂಪಲ್ ಆಯ್ತಾ, ಇವಾಗ ಯಾವುದೇ ಒಂದು ಒಂದು ಚಿಕ್ಕ ಅಂಗಡಿ ಇಡ್ಬೇಕಂದ್ರೂ ಕೂಡ ಯಾರಾದ್ರೂ ಬಂದು ನೀವು ಇದು ಮಾಡಿದ್ರೆ ಮಾತ್ರ ನಾವ್ ಹಿಂಗ್ ಮಾಡ್ತೀವಿ ಅಂತಂದ್ರೆ ಹೇಗಿರುತ್ತೆ, ಅದು ಚೆನ್ನಾಗಿರೋದಿಲ್ಲ. ಎಲ್ಲಾರು ಹಂಗ್ ಮಾಡ್ತಾರೆ ಅಂತಲ್ಲ, ಬಟ್ ಅದು ಕಂಪ್ಲೀಟ್ಲಿ ಅಬಾಲಿಷ್ ಆಗ್ಬೇಕು ಅನ್ನೋದು.
ಅಂದ್ರೆ ಒಂದು ಕಮಿಟಿ ಆದ್ರೆ ನಿಮಗೆ ನೆರವಾಗುತ್ತೆ ಅನ್ನೋ ಒಂದು ನಿಮ್ಮ ವಿಚಾರಗಳು, ಕಷ್ಟ ಸುಖಗಳನ್ನ ಹೇಳ್ಕೊಳ್ಳಿಕ್ಕೆ ಒಂದು ವೇದಿಕೆ ಆಗುತ್ತೆ ಅನ್ನೋ ಒಂದು ವಿಚಾರ.
ಎಸ್ ಎಸ್ ಡೆಫಿನೆಟ್ಲಿ ಹೆಣ್ಮಕ್ಳ ಸೇಫ್ಟಿ ನಮ್ಮ ಮೇನ್ ಮೇನ್ ಗೋಲ್.
ಅಂದ್ರೆ ಮುಖ್ಯಮಂತ್ರಿಗಳು ಇವತ್ತು ಭೇಟಿಗೂ ಕೂಡ ಸಮರ್ಪಕವಾಗಿ ಸ್ಪಂದಿಸಿದ್ರು, ಮತ್ತೆ ವಿಸ್ತೃತವಾಗಿ ಮಾತಾಡೋಣ ಅಂತ ಹೇಳಿದ್ದಾರೆ. ಇನ್ನೊಂದಿನ ಏನ್ ಹೇಳಿದಾರೆ?
ಹೌದು, ಡೆಫಿನೆಟ್ಲಿ ಅವರು ಚೇತನ್ ಅವ್ರಿಗೆ ಹೇಳಿದ್ದಾರೆ ಏನಂದ್ರೆ, ಫೈರ್ ಟೀಮ್ ಅವ್ರನ್ನ ಮತ್ತೆ ನಾವು ಕರಿತೀವಿ, ಮತ್ತೆ ಇದ್ರ ಬಗ್ಗೆ ನಾವು ಡೀಟೇಲ್ ಆಗಿ ಮಾತಾಡ್ತೀವಿ ಅಂತ ಹೇಳಿದ್ದಾರೆ.
Yes madam, thank you.
Thank you.
ಇದಿಷ್ಟು ನಟಿ ನೀತಾ ಅವರ ಮಾತು. ಯಾಕೆಂದ್ರೆ ಮುಖ್ಯಮಂತ್ರಿಗಳು ಕೂಡ ಇವತ್ತು ನಾವು ನಿಯೋಗ ಏನು ಭೇಟಿ ಮಾಡಿದ್ವಿ, ಸಮರ್ಪಕವಾಗಿ ಸ್ಪಂದಿಸಿದ್ದಾರೆ. ಅದೇ ರೀತಿಯಾಗಿ ಮುಂದಿನ ದಿನಗಳಲ್ಲೂ ಕೂಡ ಇದರ ಬಗ್ಗೆ ವಿಸ್ತೃತವಾಗಿ ಮಾತಾಡೋಣ ಅನ್ನೋ ಮಾತುಗಳು ಕೂಡ ಹೇಳಿದ್ದಾರೆ. ಯಾಕೆಂದ್ರೆ ಈ ರೀತಿಯಾದ ಒಂದು ನಿಯೋಗ ಏನಿದೆ, Hema Committee ಆದಂತಹ ಒಂದು ನಿಯೋಗ ಏನಿದೆ, ಅದು ಕಮಿಟಿ ಏನಿದೆ, ಆ ತರ ಒಂದು ಕಮಿಟಿ ನಮ್ಮ ರಾಜ್ಯದಲ್ಲಿ ಆಗ್ಬೇಕಾಗುತ್ತೆ. ಯಾಕೆಂದ್ರೆ ನಮ್ಮ ಪರವಾಗಿ ಧ್ವನಿ ಎತ್ತಲಿಕ್ಕೆ, ನಮ್ಮ ನೋವು ಕಷ್ಟ ಸುಖಗಳನ್ನ ಹೇಳ್ಕೊಳ್ಳಿಕ್ಕೆ ಕಮಿಟಿ ಅವಶ್ಯಕತೆ ಇದೆ. ಮುಖ್ಯಮಂತ್ರಿಗಳು ಕೂಡ ಸಮರ್ಪಕವಾಗಿ ಸ್ಪಂದಿಸ್ತಾರೆ ಅನ್ನೋ ವಿಶ್ವಾಸ ಇದೆ ಅನ್ನೋ ಮಾತುಗಳು ಕೂಡ ಹೇಳ್ತಾ ಇರುವಂತ. ಕ್ಯಾಮರಾಮನ್ ಬಾಲಾಜಿ ಜೊತೆ ಸುನಿಲ್, ಟಿವಿ ನೈನ್, ಬೆಂಗಳೂರು.